ಯಾವ ಹೂವು ಯಾರ ಮುಡಿಗೋ ಭಾಗ 78. ಶರಣ್ಯ ಪ್ರೀತಮ್ನನ್ನು ಪ್ರೀತಿಸುತ್ತಿದ್ದಳು. ಆದರೆ ಅದು ಯಾರಿಗೂ ಗೊತ್ತಾಗಲಿಲ್ಲ. ಯಾರಿಗೂ ಮಾತ್ರ ಅಲ್ಲ, ಪ್ರೀತಮ್ಗೆ ಕೂಡ ಗೊತ್ತಾಗಲೇ ಇಲ್ಲ. ಅದ್ಹೇಗೋ ಈ ವಿಷಯವೆಲ್ಲ ಸಂಜಯ್ಗೆ ಗೊತ್ತಾಗಿತ್ತು. ಮನೆಯಲ್ಲಿ ಶರಣ್ಯಾಳ ಮದುವೆ ಮಾತುಕತೆ ಬಂದಾಗ ಶರಣ್ಯ, ಇಲ್ಲ, ನನಗೆ ಈಗಲೇ ಮದುವೆ ಆಗೋಕೆ ಇಷ್ಟ ಇಲ್ಲ, ನಾನಿನ್ನೂ ಓದಬೇಕು ಎಂದು ಅವಳು ಹಠ ಮಾಡಿದ್ದಳು. ಶರಣ್ಯ ಹಠಕ್ಕೆ ಎಲ್ಲರೂ ಸೋತು ಅವಳನ್ನು ವಿದ್ಯಾಭ್ಯಾಸಕ್ಕೆಂದು ವಿದೇಶಕ್ಕೆ ಕಳುಹಿಸಿದ್ದರು. ಶರಣ್ಯ ಕಾಲ್ ಮಾಡಿದಾಗ ಒಮ್ಮೆ ಸಂಜಯ್, ಅಕ್ಕ ನಿಜ ಹೇಳು, ನೀನು ಓದೋಕೆ ಅಂತಾನೆ ನಮ್ಮಿಂದ ಅಷ್ಟು ದೂರ ಹೋಗಿದ್ಯಾ ಎಂದು ಕೇಳಿದ. ಶರಣ್ಯ, ಯಾಕೋ ನಿನಗೆ ಆ ರೀತಿ ಅನುಮಾನ ಎಂದಳು. ಸಂಜಯ್, ಅಕ್ಕ ನೀನು ಮುಖ್ಯವಾದ ಒಂದು ವಸ್ತುನ ಬಿಟ್ಟು ಹೋಗಿದ್ಯಾ, ಅದೇನು ಅಂತ ಹೇಳು ಎಂದ. ಶರಣ್ಯ, ಮುಖ್ಯವಾದ ವಸ್ತುನ ಅದೇನು ಅಂತ ನನಗೆ ಗೊತ್ತಾಗ್ತಿಲ್ಲ, ಪ್ಲೀಸ್ ನೀನೇ ಹೇಳು ಎಂದಳು. ಸಂಜಯ್, ಅಕ್ಕ ಅಣ್ಣನ ಫ್ರೆಂಡ್ ಪ್ರೀತಮ್ ಬ್ರೋ ಬಗ್ಗೆ ನೀನು ಕಲೆಕ್ಟ್ ಮಾಡಿರೋ ಪೇಪರ್ ಕಟ್ಟಿಂಗ್ ಮತ್ತು I love you Preetham ಅಂತ ನಿನ್ನ ಬ್ಲಡ್ನಲ್ಲಿ ಬರೆದಿರೋ ಒಂದು ಪೇಪರ್ ನಿನ್ನ ವಾರ್ಡ್ರೋಬ್ನಲ್ಲಿ ನನಗೆ ಸಿಕ್ತು. ನಾನು ನೋಡಿದೆ ಪರವಾಗಿಲ್ಲ, ಇನ್ಯಾರಾದರೂ ನೋಡಿದರೆ? ಭಯ ಪಡಬೇಡ, ನಾನು ಅದನ್ನು ತಗೊಂಡು ನನ್ನ ಹತ್ರ ಜೋಪಾನವಾಗಿ ಇಟ್ಟುಕೊಂಡಿದ್ದೀನಿ. ಪ್ರೀತಮ್ ಅವರನ್ನು ಅಷ್ಟು ಪ್ರೀತಿ ಮಾಡಿದವಳು ಯಾಕೆ ಅವರಿಗೆ ಹೇಳಿಲ್ಲ? ಒಂದು ದಿನ ಕೂಡ ಅವರತ್ರ ಮಾತಾಡಲಿಲ್ಲ, ಅದ್ಹೇಗೆ ಅಕ್ಕ ಅವರನ್ನು ಪ್ರೀತಿ ಮಾಡಿದೆ ಎಂದ. ಶರಣ್ಯ, ಅವರನ್ನು ನೋಡಿದ ಮೊದಲ ಸಲಾನೇ ತುಂಬ ಇಷ್ಟ ಆದರು ನನಗೆ. ಗೊತ್ತಿಲ್ಲದೆ ಅವರ ಬಗ್ಗೆ ನನ್ನ ಮನಸ್ಸಲ್ಲಿ ಪ್ರೀತಿ ಹುಟ್ಟಿತು. ಆದರೆ ಹೇಳೋ ಧೈರ್ಯ ಇರಲಿಲ್ಲ. ಹೇಳಬೇಕು ಅನ್ನೋ ಅಷ್ಟರಲ್ಲಿ ಅವರೇ ದೂರ ಹೋಗಿದ್ರು. ಮನೆಯಲ್ಲಿ ನನ್ನ ಮದುವೆ ಬಗ್ಗೆ ಮಾತಾಡಿದಾಗ ನನಗೆ ಪ್ರೀತಮ್ ಬಗ್ಗೆ ಹೇಳೋ ಧೈರ್ಯ ಬರಲಿಲ್ಲ. ಅದಕ್ಕೆ ಎಜುಕೇಷನ್ ನೆಪ ಇಟ್ಕೊಂಡು ಮನೆಯಿಂದ ದೂರ ಬಂದೆ ಎಂದು ಅಳುತ್ತಿದ್ದ ಅವಳನ್ನು ಸಮಾಧಾನ ಮಾಡುತ್ತಾ ಸಂಜಯ್, ಅಕ್ಕ ಅಳಬೇಡ, ನಿನ್ನ ಪ್ರೀತಿ ನಿನಗೆ ಸಿಕ್ಕೇ ಸಿಗತ್ತೆ, ಆ ನಂಬಿಕೆ ನನಗಿದೆ. ಪ್ರೀತಮ್ ಎಲ್ಲಿದ್ದಾರೆ ಅಂತ ತಿಳ್ಕೊಳ್ಳೋ ಪ್ರಯತ್ನ ನಾನು ಮಾಡ್ತೀನಿ, ಇದು ನನ್ನ ಪ್ರಾಮಿಸ್ ಎಂದ. ಸಂಜಯ್ ತನ್ನ ಅಕ್ಕ ಶರಣ್ಯಾಳ ಪ್ರೀತಿ ವಿಷಯವನ್ನು ಮನೆಯವರಿಂದ ಮುಚ್ಚಿಟ್ಟ. ಅವತ್ತಿನಿಂದ ಪ್ರೀತಮ್ನ ಬಗ್ಗೆ ತಿಳಿದುಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದ. ಆದರೆ ಅವನ ಬಗ್ಗೆ ಯಾವೊಂದು ವಿಷಯ ಗೊತ್ತಾಗಲಿಲ್ಲ. ಒಂದು ದಿನ ಪಂಕಜ್ ಅಮ್ಮನ ಬಳಿ ಪ್ರೀತಮ್ಗೆ ಮದುವೆ ಆಗಿದೆ ಅನ್ನೋ ವಿಷಯ ಹೇಳಿದಾಗ ಕೇಳಿಸಿಕೊಂಡ ಸಂಜಯ್ ಆ ವಿಷಯವನ್ನು ಶರಣ್ಯಾಳಿಂದ ಮುಚ್ಚಿಟ್ಟಿದ್ದ.
ಪಂಕಜ್ ಮತ್ತೆ ಪ್ರೀತಮ್ನನ್ನು ಮನೆಗೆ ಕರೆದುಕೊಂಡು ಬಂದಾಗ ಅವನಿಗೆ ತುಂಬ ಸಂತೋಷವಾಗಿತ್ತು. ಆದರೆ ಶರಣ್ಯಾಳಿಗೆ ಅವನು ಪ್ರೀತಮ್ ವಿಷಯವನ್ನು ಹೇಳದೆ ಮುಚ್ಚಿಟ್ಟಿದ್ದ. ಕಾರಣ ಪ್ರೀತಮ್ಗೆ ಮದುವೆಯಾಗಿದೆ ಅನ್ನೋ ವಿಷಯ ಅಕ್ಕನಿಗೆ ಗೊತ್ತಾದರೆ ನೊಂದುಕೊಳ್ಳುತ್ತಾಳೆಂದು. ಆದರೆ ಇವತ್ತು ಪ್ರೀತಮ್ ತನ್ನ ಜೀವನದ ಬಗ್ಗೆ ಹೇಳುವಾಗ ಸಂಜಯ್ ಶರಣ್ಯಾಳಿಗೆ ಫೋನ್ ಮಾಡಿ ಮೇಲುಧ್ವನಿಯಲ್ಲಿ, ಅಕ್ಕ ನಮ್ಮನೆಗೆ ಪ್ರೀತಮ್ ಬಂದಿದ್ದಾರೆ, ನಾನು ಕಾಲ್ ಕಟ್ ಮಾಡಲ್ಲ, ಲೈನಲ್ಲೇ ಇರು, ಅವರ ಮಾತು ಕೇಳಿಸ್ಕೊ ಎಂದು ಹೇಳಿ ಫೋನನ್ನು ಕೈಯಲ್ಲಿ ಹಿಡಿದು ಪ್ರೀತಮ್ ಪಕ್ಕದಲ್ಲಿ ಕುಳಿತಿದ್ದರಿಂದ ಶರಣ್ಯಾಳಿಗೆ ಪ್ರೀತಮ್ ಮಾತು ಸ್ಪಷ್ಟವಾಗಿ ಕೇಳಿಸಿತ್ತು. ಅವಳು ಪ್ರೀತಮ್ನ ನೋವಿನ ಕತೆ ಕೇಳಿ ಅವನ ಬಗ್ಗೆ ಮರುಗಿದಳು. ಅವಳಿಗೆ ಸಮಾಧಾನ ಆಗುವವರೆಗೂ ಅತ್ತಳು. ಪ್ರೀತಮ್, ನೀವು ನನಗೆ ಅವಕಾಶ ಕೊಟ್ಟರೆ ಮತ್ತೆ ನಿಮ್ಮ ಜೀವನದಲ್ಲಿ ಬರ್ತೀನಿ. ನೀವು ಅನುಭವಿಸಿದ ಎಲ್ಲ ನೋವು ಇಲ್ಲಿಗೆ ಕೊನೆಯಾಗಲಿ. ತಡ ಮಾಡಲ್ಲ, ನಿಮ್ಮತ್ರ ಬೇಗ ಬರ್ತೀನಿ, ನಿಮ್ಮನ್ನು ಸಂತೋಷವಾಗಿ ನೋಡ್ಕೋತೀನಿ ಎಂದು ತನ್ನಷ್ಟಕ್ಕೆ ಹೇಳಿಕೊಂಡಳು. ಪ್ರೀತಮ್ ತನ್ನ ಕತೆ ಹೇಳಿ ಮುಗಿಸುವಷ್ಟರಲ್ಲಿ ಪಂಕಜ್ ತಂದೆ ಜಯರಾಮ್ ಕೂಡ ಬಂದಿದ್ದರು. ಅವರನ್ನು ನೋಡಿದ ಪಂಕಜ್, ಅಪ್ಪ ನೀವ್ಯಾವಾಗ ಬಂದ್ರಿ ಅಂತ ಕೇಳಿದ್ದಕ್ಕೆ ಜಯರಾಮ್, ಪ್ರೀತಮ್ ತನ್ನ ಕತೆ ಶುರು ಮಾಡಿದಾಗಲೇ ಬಂದೆ, ನೀವ್ಯಾರೂ ನನ್ನನ್ನು ಗಮನಿಸಲಿಲ್ಲ ಅಷ್ಟೆ. ಪ್ರೀತಮ್, ನಿನ್ನ ಜೀವನದಲ್ಲಿ ನಡೆದದ್ದು ಯಾವುದೂ ನಡೀಬಾರ್ದಿತ್ತು, ಆದರೆ ಏನು ಮಾಡೋ ಹಾಗಿಲ್ಲ, ಎಲ್ಲ ದೈವೇಚ್ಛೆ ನಡೆದೋಯ್ತು. ಇನ್ನು ಮುಂದಾದರೂ ನಿನ್ನ ಜೀವನ ಚೆನ್ನಾಗಿರಲಿ ಅನ್ನೋದು ನಮ್ಮೆಲ್ಲರ ಹಾರೈಕೆ ಎಂದ. ಸಂಜಯ್ ಮನಸ್ಸಿನಲ್ಲಿ, ಹೌದಪ್ಪ, ನೀವು ಹಾರೈಸಿದರೆ ಪ್ರೀತಮ್ ಬ್ರೋ ಲೈಫ್ ಮಾತ್ರ ಅಲ್ಲ, ಅಕ್ಕನ ಲೈಫ್ ಕೂಡ ಚೆನ್ನಾಗಿರುತ್ತೆ ಎಂದುಕೊಂಡ. ನಂತರ ಅವನು ಮೆಲ್ಲಗೆ ಯಾರಿಗೂ ಗೊತ್ತಾಗದ ಹಾಗೆ ತನ್ನ ರೂಮಿಗೆ ಬಂದು ಶರಣ್ಯಾಳಿಗೆ ಕಾಲ್ ಮಾಡಿ, ಅಕ್ಕ ನಿನ್ನ ಪ್ರೀತಿ ನಿನಗೆ ಮತ್ತೆ ಸಿಗೋ ಚಾನ್ಸ್ ಇದೆ, ಬೇಗ ಬಂದ್ಬಿಡು ಎಂದ. ಶರಣ್ಯ, ಇಲ್ಲಿ ಕೆಲವು ಪ್ರೊಸೀಜರ್ಸ್ಗಳಿವೆ, ಅವನ್ನು ಮುಗಿಸಿ ಆದಷ್ಟು ಬೇಗ ಬರ್ತೀನಿ ಎಂದಳು. ಸಂಜಯ್, ತಡ ಮಾಡಬೇಡ, ನೀನು ಬರೋವರೆಗೆ ಪ್ರೀತಮ್ ಬ್ರೋ ಅಲ್ಲಲ್ಲ ಪ್ರೀತಮ್ ಭಾವನ್ನ ಆದಷ್ಟು ನನ್ನ ಕಣ್ಣ ಮುಂದೆ ಇಟ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಇನ್ನು ಅವರು ನಿನ್ನಿಂದ ದೂರ ಹೋಗದೆ ಇರೋ ಹಾಗೆ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ ಅಕ್ಕ, ಬೇಗ ಬಾ ಎಂದು ಹೇಳಿ ಕಾಲ್ ಕಟ್ ಮಾಡಿದ. ಶರಣ್ಯಳ ಬದುಕಿನಲ್ಲಿ ಹೊಸ ಆಶಾಕಿರಣವೊಂದು ಮೂಡಿತ್ತು. ಆಗಿನಿಂದಲೇ ಅವಳು ತನ್ನ ಮಾತೃಭೂಮಿಗೆ ಹೊರಡಲು ಬೇಕಾಗುವ ತಯಾರಿ ಶುರು ಮಾಡಿದಳು. ಪ್ರೀತಮ್ ತನ್ನ ಜೀವನದಲ್ಲಿ ನಡೆದ ಕಹಿ ಘಟನೆಗಳನ್ನು ಹೇಳಿ ಒಮ್ಮೆ ಜೋರಾಗಿ ನಿಟ್ಟುಸಿರು ಬಿಟ್ಟ. ಅಮ್ಮ, ನನಗೆ ಆದ ಈ ಕಹಿ ಅನುಭವದಿಂದ ದೃಢವಾದ ನಿರ್ಧಾರ ಮಾಡಿದ್ದೀನಿ. ಇನ್ನು ನನ್ನ ಲೈಫ್ನಲ್ಲೇ ಯಾವ ಹೆಣ್ಣಿಗೂ ಜಾಗ ಕೊಡಬಾರದು ಅಂತ. ಒಬ್ಬ ಹೆಣ್ಣು ನನ್ನ ಜೀವನದಲ್ಲಿ ಬಂದು ಅವಳಿಂದ ನರಕ ಅನುಭವಿಸಿದ್ದು ಸಾಕಾಗಿದೆ ನನಗೆ. ಇನ್ನು ಯಾವ ಹೆಣ್ಣಿನ ಸಹವಾಸ ಬೇಡ ಎಂದ. ಆಗ ಅಲ್ಲಿಗೆ ಬಂದ ಸಂಜಯ್ಗೆ ಪ್ರೀತಮ್ ಮಾತಿಂದ ಶಾಕ್ ಆಗಿತ್ತು. ಈಗ ತಾನೇ ತನ್ನ ಅಕ್ಕನಿಗೆ ಹೊಸ ಜೀವನದ ಆಸೆ ತೋರಿಸಿ ಇನ್ನೂ ನಿಮಿಷಗಳೇ ಕಳೆದಿವೆ ಅಷ್ಟೇ. ಅಷ್ಟರಲ್ಲೇ ಪ್ರೀತಮ್ ಬಾಯಿಂದ ಇಂಥ ಮಾತನ್ನು ಸಂಜಯ್ ನಿರೀಕ್ಷಿಸಿರಲಿಲ್ಲ. ಅವನಿಗೆ ಒಮ್ಮೆಲೇ ತಾನು ನಿಂತ ನೆಲ ಕುಸಿಯುತ್ತಿದೆ ಎನಿಸಿತು. ಅವನು ಸಾವರಿಸಿಕೊಂಡು, ಪ್ರೀತಮ್ ಬ್ರೋ, ನೀವು ಹೀಗೆಲ್ಲ ಹೇಳಬಾರ್ದು. ಹಾಗಿದ್ರೆ ಪ್ರಪಂಚದಲ್ಲಿ ಒಳ್ಳೆ ಹೆಣ್ಣು ಮಕ್ಕಳು ಇಲ್ವಾ? ನನ್ನ ಅತ್ತಿಗೆಗೆ ನನ್ನಣ್ಣ ಅಂದರೆ ಪ್ರಾಣ. ಅಪ್ಪನಿಗಾಗಿ ನನ್ನಮ್ಮ ಅವರ ತವರಿಗೆ ಹೋಗೋದನ್ನೇ ಬಿಟ್ಬಿಟ್ರು. ಇನ್ನು ನಿಮ್ಮ ತಾಯಿ ನಿಮಗೋಸ್ಕರ ಎಷ್ಟು ಕಷ್ಟಪಟ್ಟರು. ಇವರೆಲ್ಲ ಹೆಣ್ಣು ತಾನೇ? ಯಾರೋ ಒಬ್ಬರು ಮಾಡಿದ ತಪ್ಪಿಗೆ ನೀವು ನಿಮ್ಮ ಜೀವನದಲ್ಲಿ ಯಾವ ಹೆಣ್ಣು ಬೇಡ ಅನ್ನೋದು ಸರಿಯಲ್ಲ. ಯಾರಿಗ್ಗೊತ್ತು, ನಿಮಗಾಗಿ ನಿಮ್ಮ ಪ್ರೀತಿಗಾಗಿ ಒಳ್ಳೆ ಹೃದಯ ಇರೋ ಹೆಣ್ಣು ಕಾಯ್ತಿರಬಹುದು. ನಿಮಗೆ ಗೊತ್ತಿಲ್ಲದೇ ಇರಬಹುದು. ಇಷ್ಟು ಕಠಿಣವಾದ ನಿರ್ಧಾರ ತಗೋಬೇಡಿ ಪ್ಲೀಸ್ ಎಂದ. ಪ್ರೀತಮ್ ಮಾತಿಗೆ ಅಷ್ಟು ಸೀರಿಯಸ್ಸಾಗಿ ಸಂಜಯ್ ರಿಯಾಕ್ಟ್ ಮಾಡಿದ್ದನ್ನು ನೋಡಿ ಎಲ್ಲರಿಗೂ ಆಶ್ಚರ್ಯವಾಯಿತು. ಪಂಕಜ್, ಯಾಕೋ ಇಷ್ಟು ಸೀರಿಯಸ್ ಆದೆ? ಪ್ರೀತಮ್ನ ಯಾರಾದರೂ ಪ್ರೀತಿ ಮಾಡ್ತಿದ್ದಾರಾ? ಅವರೇನಾದರೂ ನಿನಗೆ ಗೊತ್ತಾ? ಗೊತ್ತಿದ್ರೆ ಹೇಳು ಎಂದು ಒಂದೇ ಸಮನೆ ಪ್ರಶ್ನೆ ಕೇಳಿದ. ಪಂಕಜ್ ಕೇಳಿದ ಪ್ರಶ್ನೆಗಳಿಗೆ ಸಂಜಯ್ ಗಾಬರಿಯಾಗಿ, ಇಲ್ಲ ಇಲ್ಲ, ನನಗೆ ಅವರು ಯಾರು ಅಂತ ಗೊತ್ತಿಲ್ಲ. ಮಾತಿಗಷ್ಟೇ ಹೇಳ್ದೆ. ಅದಕ್ಕೆ ನೀನು ಇಷ್ಟೊಂದು ಪ್ರಶ್ನೆ ಕೇಳೋದಾ ಎಂದು ಹೇಳಿ ಅಲ್ಲಿ ನಿಲ್ಲದೆ ಹೊರಟು ಹೋದ. ಮುಂದೇನು? ಹಾಗಿದ್ರೆ ಶರಣ್ಯ ಪ್ರೀತಿ ಅವಳಿಗೆ ಸಿಗಲ್ವಾ? ಪ್ರೀತಮ್ ಜೀವನದಲ್ಲಿ ಮತ್ತೆ ಯಾವ ಹೆಣ್ಣಿಗೂ ಪ್ರವೇಶ ಇಲ್ವಾ? ತಿಳ್ಕೋಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ. ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.